ಫ್ರೆಂಡ್ಸ್, ಕಾಫಿ ತೋಟದಲ್ಲಿ ಒಂದು ಹೆಣ್ಣು ಕಾಡಾನೆ ಯಾವ ರೀತಿ Attack ಮಾಡಿದೆ ಅಂತ ನೀವು ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು. ಸೊ ಕಾಡಾನೆ ಹೋಗಿದೆ ಅಂತ ಅವ್ರು ವಾಪಸ್ ಮತ್ತೆ ಕೆಳಗಡೆ ಇಳಿದು ಆ, ಬರ್ತಾ ಇರ್ತಾರೆ. ಆ ಒಂದು ಟೈಮಲ್ಲಿ ಮತ್ತೊಮ್ಮೆ ಒಂದು ಆನೆ Attack ಮಾಡುತ್ತೆ. ಸೊ ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಬಚಾವಾಗ್ತಾರೆ, ಟೆರೆಸ್ ಮೇಲೆ ಹೊರಟೋಗ್ತಾರೆ. ಆನೆ ತುಂಬಾ ಹೊತ್ತು, ಸುಮಾರು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಅಲ್ಲೇ ಓಡಾಡಿದೆ. ಸೊ ಅವರ ಒಂದು ವಾಸನೆಯನ್ನ ಗ್ರಹಿಸುತ್ತಾ ಅಲ್ಲೇ ನಿಂತ್ಕೊಂಡಿದೆ, ಮರಳೆ ನೆಚ್ಕೊಳ್ಳುವುದಾಗಿರ್ಬೋದು. ಸೊ ಈ ರೀತಿ ಏನನ್ನ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡಿದೆ. ಸೊ ಈ ರೀತಿಯ ಒಂದು ಡೆಡ್ಲಿ ಕಾಡಾನೆ Attack ಅನ್ನ ನೋಡಿ ಅವರು ಕಂಪ್ಲೀಟ್ ಆಗಿ ಸ್ವಲ್ಪ ಜ್ವರ ಬಂದಂತೆನೆ ಅವ್ರಿಗೆ ಆಗ್ಬಿಟ್ಟಿದೆ. ಇದು ಬೇಲೂರು ತಾಲೂಕು ಕಡೆಗರ್ಜೆ ಒಂದು ಭಾಗದಲ್ಲಿ ನಡೆದಿರುವಂತಹ ಘಟನೆ. ಮಹೇಶ್ ಅಂತ ಅವರ ಹೆಸರು ಇರ್ಬೋದು. ಸೊ ತುಂಬಾ ಅಂದ್ರೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಈ ರೀತಿಯ ಒಂದು ಸಂದರ್ಭಗಳಲ್ಲಿ. ಈಗ ಗೊತ್ತಾಗೋದಿಲ್ಲ ಯಾವ ಒಂದು ಟೈಮಲ್ಲಿ ಆನೆಗಳು ಎಲ್ಲಿ ನಿಂತ್ಕೊಂಡಿರ್ತವೆ ಅಂತ. ಸೈಲೆಂಟ್ ಆಗಿರ್ತವೆ. ಆ ಮನುಷ್ಯರ ಒಂದು ವಾಸನೆ ಗ್ರಹಿಸಿದ ತಕ್ಷಣ ಇಮಿಡಿಯೇಟ್ Attack ಮಾಡ್ಬಿಡುತ್ತೆ. ಸೊ ಆ ರೀತಿ ಇಲ್ಲೂ ಕೂಡ ಆಗಿದೆ. ಒಂದು ಹೆಣ್ಣು ಕಾಡಾನೆ Attack ಮಾಡಿರುವಂತಹ ದೃಶ್ಯನ ನೀವು ಇಲ್ಲಿ ನೋಡಿರ್ಬೋದು. ಸುಮಾರು ಒಂದು ಇಪ್ಪತ್ತು ನಿಮಿಷ ಆ ವ್ಯಕ್ತಿ ಮೇಲ್ಗಡೆನೆ ಪ್ರಾರ್ಥನೆಯನ್ನ ಮಾಡ್ತಿರ್ತಾರೆ. ಅಂದ್ರೆ ಆನೆ ಹೋಗ್ಬಿಡ್ಲಿ ಅಂತ ಕೈ ಮುಗಿದು ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ತಿರ್ತಾರೆ. ಸುಮಾರು ಒಂದು ಇಪ್ಪತ್ತು ನಿಮಿಷ ಆನೆ ಅಲ್ಲೇ ಆ, ಸುತ್ತಾಡ್ತಾನೆ ಇರುತ್ತೆ, ಒಂದು ಜಾಗ ಬಿಟ್ಟು ಕದ್ಲೋದಿಲ್ಲ. ಸೊ ಅಲ್ಲೇ ಮೈ ಮೇಲೆ ಮಣ್ಣನ್ನ ಎರಚ್ಕೊಳ್ಳೋದು. ಸೊ ಈ ರೀತಿ ಅಲ್ಲೇ ಓಡಾಡ್ತಾನೆ ಇರುತ್ತೆ. ಏನ್ ಮಾಡಿದ್ರು ಕೂಡ ಆನೆ ಹೋಗೋದೇ ಇಲ್ಲ. ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ, ಸುಮಾರು ಇಪ್ಪತ್ತರಿಂದ ಅರ್ಧ ಗಂಟೆ ಅಲ್ಲೇ ಇರುತ್ತೆ. ಆ ಬಳಿಕ ಅದು ಜಾಗ ಖಾಲಿ ಮಾಡುತ್ತೆ. ಸೊ ಅದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು. ಒಂದು ಬೇಲೂರು ಭಾಗದ ಕಡೆಗರ್ಜೆ ಅಂತ ಒಂದು ಕಾಫಿ ತೋಟ ಇದೆ. ಅವರ ಹೆಸರು ರಮೇಶ್ ಅಂತ. ಸೊ ಅವ್ರಿಗೆ ಆ, ಈ ರೀತಿಯ ಒಂದು ಘಟನೆ ಕೂಡ ಎದುರಾಗಿದೆ. ನಾವು ನೋಡಿರ್ಬೋದು ಯಾವ ರೀತಿ ಆನೆ ಫಸ್ಟ್ಗೆ Attack ಮಾಡುತ್ತೆ. ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ನಡ್ಕೊಂಡು ಹೋಗ್ತಾರೆ. ಆಗ ಏನು ಆನೆ ಮಾಡೋದಿಲ್ಲ. ಮತ್ತೊಮ್ಮೆ ಆ ಬಳಿಕ ಅದು Attack ಅನ್ನ ಮಾಡುತ್ತೆ. ಸೊ ಇಮಿಡಿಯೇಟ್ ಇವರು ಟೆರೆಸ್ ಮೇಲೆ, ಮಾಡಿ ಮೇಲೆ ಹತ್ಕೊಂಡು ಹೋಗ್ಬಿಡ್ತಾರೆ. ನಂತರ ಅಲ್ಲೇ ನಿಂತ್ಕೊಂಡಿರ್ತಾರೆ ಪ್ರಾರ್ಥನೆಯನ್ನ ಮಾಡ್ಕೊಂಡು. ಆ, ತುಂಬಾ ಹೊತ್ತು ಆದ್ಮೇಲೆ ಒಂದು ಆನೆ ಜಾಗವನ್ನ ಖಾಲಿ ಮಾಡೋದು. ಹೆಣ್ಣು ಆನೆ ಈ ರೀತಿಯ ಒಂದು Attack ಮಾಡಿರೋದು. ಸೊ ಯಾತಕ್ಕಾಗಿ Attack ಮಾಡಿರ್ಬೋದು? ಸೊ ಏನಾದರೂ ಗುಂಪಿಂದ ಬೇರ್ಪಡ್ತಾ ಏನು ಅಂತ ತುಂಬಾನೇ ಒಂದು ಆ, ಬಹಳಷ್ಟು ರೀತಿಯಲ್ಲಿ ಹೆದರಿಕೆ ಆಗೋದಂತೂ ಗ್ಯಾರಂಟಿ. ಆ ಒಂದು ಟೈಮ್ನಲ್ಲಿ ಅವರು ಸೇಫ್ ಆಗ್ಬೇಕಲ್ಲ. ಸೊ ಹೀಗಾಗಿ ಮೇಲೆ ಹತ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಒಟ್ಟಿನಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು.